ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಪ್ರೀತಿಯ Lakshmi sutagatti. ಇವತ್ತು ಈ ವಿಡಿಯೋದಾಗ ನಾವು ನಿಮ್ಗೆ ಏನು ತೋರ್ಸಕ್ಕೆ ಹೊಂಟಿರ್ತೇವೆ ಅನ್ನೋದು ನಿಮ್ಗಾಗಲೇ ಗೊತ್ತಾಗೈತಿ. ಈಕಿ ಯಾರಂತಂದ್ರೆ ಈಕಿ ನನ್ನ ಗೆಳತಿ ನಕ್ಷತ್ರ. ನಾವಿಬ್ರು ಸೇರ್ಕ್ಯಾರ ನಿಮಗೆ ಇವತ್ತು ವಿಷ್ಣುವರ್ಧನ್ ಅವರ ಸ್ಮಾರಕಕ್ಕೆ ಬಂದೇವಿ. ಅಲ್ಲಿ ಒಳಗಡೆ ಹೆಂಗೈತಿ ಏನು ಅನ್ನೋದನ್ನ ತೋರಿಸ್ತೀವಿ. ಈ ಪ್ಲೇಸ ಮೈಸೂರದಾಗ ಐತಿ. ಅದು ಯಾವ ಏರಿಯಾ ಏನು ಅನ್ನೋದು ನಿಮ್ಗೆ ಆಮೇಲೆ ಹೇಳ್ತೀವಿ. ಒಳಗಡೆ ಹೋಗೋಣ ಬರ್ರಿ. ಏನಕ್ಕೆ ನಗ್ತಿದ್ಯೇ? ಒಳಗೆ ಖುಷಿ ಆಗ್ಬಿಟ್ಟೈತಿ ಫ್ರೆಂಡ್ಸ್, ಖುಷಿ ಆಗ್ಬಿಟ್ಟೈತಿ. ನಾವು 3 ವರ್ಷ ಆದ್ಮೇಲೆ ಮೀಟ್ ಐತಿದ್ವಿ ಅಲ್ವಾ, ಅದಕ್ಕೆ ಖುಷಿ ಆಗ್ತೈತಿ.
3 ವರ್ಷ ಆದ್ಮೇಲೆ ಬಂದವಳೆ ನನ್ನ ಮೈಸೂರಿಗೆ ನೋಡಕ್ಕೆ, ಅದಕ್ಕೆ ಖುಷಿ.
ಬಾಬಾ ಬನ್ನಿ ಫ್ರೆಂಡ್ಸ್, ಬನ್ನಿ ಬನ್ನಿ. ಇಲ್ಲಿ ನೋಡ್ರಿಪ್ಪ, ಒಳಗಡೆ ಎಂಟ್ರಿ ಆದ ತಕ್ಷಣ ಪಾನಿಪುರಿ ಸೆಂಟರ್ ಬಂತಿಂದ ಏನೇನ
ಎಲ್ಲೋದ್ರೂ ಪಾನಿಪುರಿ ಅಂತ ಕೇಳ್ತಾಳೆ.
ಪಾನಿಪುರಿ ಏನು ಇದು ಅಲ್ಲಿ ಮೇನ್ ಹಾಕೋರು ನೋಡಿ ಅಲ್ಲಿ ಸೆಂಟ್ರಿನ ವತಿಯಿಂದ ಅಂತೇಳಿ.
ಎಲ್ಲ ಚಂದ್ರಣ್ಣ ಪಾನಿಪುರಿ ಸೆಂಟರ್
ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಸ್ಟ್ರೈಟ್ ನೀವು ಬಂದ ತಕ್ಷಣ ಒಳಗಡೆ ಏನು ಕಾಣಿಸುತ್ತೆ ನೋಡ್ರಿ, ಇಲ್ಲಿ ಅಪ್ಪಾಜಿಯವ್ರದ್ದು. ಒಳಗಡೆ ಬರ್ರಿ, ನಿಮ್ಗೆ ಇನ್ನೂ ಕ್ಯೂರಿಯಾಸಿಟಿಯಿಂದ ತೋರಿಸ್ತೀನಿ ರೀ ನಾನು. ನೋಡ್ರಿ, ಖುಷಿ ಪಡ್ರಿ. ಅಲ್ಲೇ ಕುಂತಾರ ಒಂದು ಲೈಕ್ ಶೇರ್ ಫಾಲೋ ಮಾಡೋದನ್ನ ಮರಿಬೇಡ್ರಿ. ಯಾಕಂದ್ರೆ ನಿಮ್ಗೆ ತೋರಿಸ್ಬೇಕನ್ನೋ ಸಲುವಾಗಿ ನಾನು ಅಲ್ಲಿಂದ ಇಲ್ಲಿಗೆ ಬಂದಿನ ಅಂದರೆ ಅದ್ರ ಸಲುವಾಗಿ. ಬರ್ರಿ ಬರ್ರಿ.
ಇಲ್ಲ ಹೋಗ್ಬೋದಿತ್ತಲ್ಲ, ಒಂದ್ ರೌಂಡ್ ಹೋಗಿದ್ ಬರ್ದಾರೆ.
ಹೋಗ್ಬೋದಾ?
ಬನ್ನಿ, ಇಲ್ಲಿ ಹೋಗಿದ್ದು.
ಹಿಂಗೆ ಹೋಗ್ಬೋದು ವೆಂಕಟೇಶ, ಹಿಂಗೆ ಹೋಗಿ ಬರೋದವ.
ಫೋಟೋ ಫೋಟೋ
ಪಿಕ್ಚರ್ ನೋಡಿ ಅಪ್ಪಾಜಿ.
ನೋಡ್ರಿ, ಇಲ್ಲೇ ನಾವು ಇಲ್ಲಿ ವಿಷ್ಣುವರ್ಧನ್ ಅವರ ಹಳೆಯ ನೆನಪುಗಳನ್ನ, ಹಳೆ ಫೋಟೋಗಳನ್ನೆಲ್ಲ ಇಲ್ಲಿ ಕಾಣ್ಬೋದು. ಇದು ಯಾವ್ದ್ಯಾವ್ದಪ್ಪ ಅಂತಂದ್ರೆ ಅವ್ರದ್ದು ಫ್ಯಾಮಿಲಿ ಫೋಟೋಸ್ ಆಗಿರ್ಬೋದು, ಮೂವಿನಲ್ಲಿ ತಕ್ಕೊಂಡಿರೋಂಥ ಫೋಟೋಸ್ ಆಗಿರ್ಬೋದು, ಎಲ್ಲ ಫೋಟೋಸ್ಗಳು ಇಲ್ಲಿ ಅದಾವೆ ರೀ. ಅವ್ರು ಆ್ಯಕ್ಟ್ ಮಾಡಿದಂಥ ಪ್ರತಿಯೊಂದು ಮೂವಿ ಒಳಗಿನ ಫೋಟೋಸ್, ಅವ್ರು ಯಾವ್ಯಾವ ಹೀರೋಯಿನ್ ಜೋಡಿ ಇದ್ರು ಅಂದ್ರೆ ಲೈಕ್ ಎಲ್ಲ ಥರದ್ದು. ಇಲ್ಲಿ ನನ್ನ ಫೇವ್ರೇಟ್ ಫೋಟೋ ಐತೆ ನೋಡ್ರಿ. ಇದು ವೀರಪ್ಪ ನಾಯಕದಾಗಿಂದ ವಾಪಸ್ ಅಲ್ಲಿ ಹೋಗಿ ವಾಪಸ್ ಓಡಿ ಬರ್ತೀನಿ ಫೋಟೋ ಹುಡ್ಕ್ಯಾಡಕ್ಕೆ ಅಂತ ಹೇಳಿ. ನೋಡ್ರಿ, ಅದ್ರಾಗನ ಈಕಿ ಫೋಟೋ ತೆಗಿ, ರೀಲ್ಸ್ ಮಾಡು, ಆಕಿನೂ ವ್ಲಾಗ್ ಮಾಡ್ತೀನಿ ಅಂತ ಹೇಳಿ ಅನ್ನತ್ತಿದ್ರಿ. ವಾಹ್, ಇದು ನೋಡ್ರಿ main photo, my favourite photo ರೀ.
ನೋಡ್ರಿಪ್ಪ, ಇಲ್ಲಿ ವಿಷ್ಣುವರ್ಧನ್ ಫೋಟೋಗಳು ಎಲ್ಲಿ ನೋಡ್ತೀವಿ ಇಲ್ಲಿ. ಬಾಬಾ ಬಾಬಾ, ಹೊಸ್ತಾ ಮಾಡ್ಯಾರಂತ. ಈಕಿ ಎಲ್ಲಿ ಹೋಳಪ್ಪ ಮಾರಯ್ಯ, ನನಗೆ ಒಬ್ಬಾಕಿ ವ್ಲಾಗ್ ಮಾಡಕ್ ಬಿಟ್ಟು. ಎಲ್ಲಿ ಕಾಣಿಸ್ತಾನೆ ಇಲ್ಲ ಫ್ರೆಂಡ್ಸ್.
ಏ ಏನೇ ಮಾಡ್ತಿದ್ದಿ ಇಲ್ಲಿ ಕಳ್ಳಿ, ಏನೇ ಮಾಡ್ತಾ ಇದ್ದೀಯ?
ನಿಮ್ದೇ ಹುಡಿಕೊಂಡು ಬಂದೆ, ಎಲ್ಲೋಗಿದ್ರಿ ನೀವೆಲ್ಲ?
ನಾವು ಊರಿಗೆ ಹೋಗ್ಬಿಟ್ಟಿದ್ವಿ.
ವಾ, ನನ್ನೇ ಬಿಟ್ಬಿಟ್ಟೋಗಿದ್ರಾ?
ವಾರೇವಾ, ನಾನು ಅಲ್ಲಿ ಹೋಗಿದ್ದೀನಿ, ನಾನು ಬಿಟ್ಟು ಅಲ್ಲಲ್ಲೇ ನಾನು ಬಿಟ್ಟು ನೀನೆಲ್ಲೇ ಓಡಾಡ್ತಿದ್ದೀಯೇ.
ಇವಾಗ ಸಿಕ್ಕಿದ್ದೀರಾ ಮತ್ತೆ? ನಿನ್ನ ಬಿಟ್ಟು ನಾನು ಇಲ್ಲಿಗೆ ಬಂದಿದ್ದೀನಿ.
ಅಬ್ಬಬ್ಬಾ ದೇವ್ರೇ. ಮೈಸೂರು ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿಮಾನಿ ಬಳಗ ನಂಜನಗೂಡು.
ಆರ್ಟ್ ಟಚಿಂಗ್,
ಅಭಿಮಾನಿಗಳಿಂದ ಬಂದಿರೋದನ್ನವೇ ಇಲ್ಲಿ ಹಾಕೋರೆ ಫೋಟೋಗಳ
ಆರ್ಟ್ ಟಚಿಂಗ್ ನಂಗಲ್ಲಿ ಫೋಟೋ ತೆಗ್ಸ್ಕೊತೀನಿ. ಬಾಯ್.
ಎಲ್ಲ.
ಇಲ್ಲಿ
ಯಾವ್ದು ಆರ್ಟು?
ಬನ್ನಿ,
ಸ್ಕೆಚ್ಚಾ? ಆರ್ಟ್ ಸ್ಕೆಚಿಂಗಾ? ಇದಾ? ಹೌದಾ? ಕೊಡು,
ಫೋಟೋ ಕ್ಲಿಕ್ ಮಾಡು, ಹಂಗೆ ಚೆನ್ನಾಗಿ ಬರುತ್ತೆ. ವಿಡಿಯೋದಲ್ಲೇ ಮಾಡು, ಕ್ಲಿಕ್ ಮಾಡು.
ಇರು, ಫೋಟೋನೇ ಕ್ಲಿಕ್ ಮಾಡ್ತೀನಿ. ಸ್ಲಿಪ್ಪರ್ ಬಿಟ್ಬಿಡಿ ಸೈಡಿಗೆ.
ವಾ,
ಹಾಂ, ಓಕೆ.
ಹ್ಞೂ,
ನೋಡ್ರಿ, ಇಲ್ಲಿ ಒಬ್ರು ಅಭಿಮಾನಿ ಇದನ್ನ ಸ್ಕೆಚ್ ಮಾಡಿದಾರ್ರಿ, ಮಸ್ತ್ ಆಗೈತೆ ನೋಡ್ರಿಪ್ಪ. ಅಯ್ಯಪ್ಪ ಪಾಪ ದೇವ್ರ ದೇವ್ರ ಕಂಡಂಗ ಕಣಪ್ಪ. ನೋಡ್ರಿಪ್ಪ, ಇವಳು ವಿಡಿಯೋ ಮಾಡ್ತಾಳೆ, ಇವಳು ವಿಡಿಯೋ ಮಾಡ್ತಾನೆ, ಇವಯ್ಯನೂ ವಿಡಿಯೋ ಮಾಡ್ತಾನೆ, ಎಲ್ರೂ ವಿಡಿಯೋ ಮಾಡ್ತಾರೆ.
ಅಲ್ಲೊಬ್ಬ ಮಿಸ್ಸಿಂಗ್ ಹೊರಟೋದ.
ನೀರಾಗಿಟ್ಟಾರ ಇದನ್ನ.
ಹಾಂ, ಕೊಟ್ಟೆ ಕೊಟ್ಟೆ.
ಏನ
ಫೋಟೋಸ್ ಅಂತೆ ತಗೊಡ್ತಾರಂತೆ, ಕೊಡು.
ಅಷ್ಟು ಅಷ್ಟು ತಗೊಳ್ಳೋದ ಇರು ಒಂದು ನಿಮಿಷ.
ಮಧ್ಯದಲ್ಲಿ ಹೋಗೋಕ್ಕಾಗಲ್ಲ ಅಲ್ವಾ?
ಹ್ಞೂ, ಹೋಗೋಕ್ಕಾಗಲ್ಲ.
ಇಲ್ಲಿ ಕೂತ್ಕೊಂಡು ತೆಗ್ಸ್ಕೊಳ್ಳೋಣ ಬಾ.
ಇಷ್ಟು ನೀರು ಎಷ್ಟು ಇದೈತಿ ಕಣಲ್ಲಿ.
ನನಗೆ ಇಂಥ ವಿಡಿಯೋ ಕಳಿಸ್ಬಿಡು ಆಯಿತಾ?
ಕಳಿಸ್ತೀನಿ ನೋಡ್ರಿ. ಈಗ ಇಲ್ಲೆಲ್ಲ ಫೋಟೋ ತಗೊಂಕಾರ ನಾವು. ಈಗ ಆ ಸೈಡ್ ಹೊಂಟೀವ್ರಿ, ಅಲ್ಲಿ ಮುಂದೆ ತೋರಿಸ್ತೀನಿ ಬರ್ರಿ. ನೋಡ್ರಿ, ಈ ಕೈ ಕರ್ನಾಟಕದ ಆಸ್ತಿ ಡೈಲಾಗ್. ಬಾ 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 ಎಲ್ಲ ನಾವು ಕೊಟ್ಟ ಮಾತು ಬಾನ ಯಾವತ್ತೂ ಗುರಿ ತಪ್ಪುವುದಿಲ್ಲ ಮನುಷ್ಯನ ಈ ಜೀವನದಲ್ಲಿ ಮುಂದೆ. ಪಾಪ ನೋಡ್ರಿ, ಕೆಲ್ಸ ಕಷ್ಟಪಟ್ಟು ಮೈ ಕೊಡಕ್ ಹೊಂಟಾಳ ನೋಡ್ರಿ. ಓಡ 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 ಓಡು.
ಅಯ್ಯೋ ಪಾಪ ಹಗ್ಗ ಇಲ್ರಿ, ಇವಾಗ ಡೈಲಾಗ್ ಹೊಡಿತಾನಂತ, ಅದ್ರ ಸಲುವಾಗಿ ಆಕಿ ಕಷ್ಟಪಟ್ಟು ಓಡಾಕತ್ತಾಳ್ರಿ ಪಾಪ. ಹಾಂ, ರೆಡಿ, ಓಡ್ಬಾ ಓಡ್ಬಾ.
ಸುಸ್ತಾಯ್ತು.
ಈ ಕೈ ಕರ್ನಾಟಕದ ಆಸ್ತಿ. ಈ ಐದು ಬೆರಳುಗಳು 5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಎದ್ದು ಬಂದಿರೋ ಚರಿತ್ರೆನೆಲ್ಲ. ಬಾ.
ನೋಡ್ರಿ ಫ್ರೆಂಡ್ಸ್, ಹಿಂಗೆ ಹೊಂಟ್ರ ಹಿಂಗೆ ಬಂದ್ರ ಮುಂದೆ ಹೋಗ್ಬೇಕಂದ್ರ ವಾಶ್ರೂಮ್ ಸಿಗ್ತೈತಿ ನೋಡ್ರಿ ಇಲ್ಲಿ. ಹಾಂ, ವಾಶ್ರೂಮ್ ಹೋಗ್ಬೇಕಂದ್ರ ಹಿಂಗೆ ಹೋಗ್ಬೇಕು ನೋಡ್ರಿ. ಏಯ್ ಇಲ್ಲಿ ಬಾರೋಪ್ಪ ಸಾವ್ಕಾರ, ಅಲ್ಲಿ ಯಾಕೆ ಹೊಂಟಿ? ಅಲ್ಲದ ನೋಡ್ರಿ, ಮತ್ತೆ ಒಳಗೆ ಹೊಂಟ್ರ ನೋಡ್ರಿ. ನಮ್ಮ ತಮ್ಮ ದಾರಿನ ಗೊತ್ತಾಗಲ್ರಿಪ್ಪ. ಹಾಂ ನಾನು ಹಾಂ ನೋಡ್ರಿ, ಇಟ್ಟದನ್ನ ಅಡ್ಡಾಡೀವ್ರಿ, ಒಳಗೆಲ್ಲ ನಿಮ್ಗೆ ತೋರಿಸಿದೀವಿ. ಇದು ಹಾಂ ರೀಲ್ಸ್ ಮಾಡೋಕ್ಕೆಲ್ಲ ಮಸ್ತ್ ಪ್ಲೇಸ್ ಐತಿ. ಇಲ್ಲಿ ಕುಡಿ ನೀರು ಅದಾವ ನೋಡಿ ವೆಂಕಟೇಶ. ಹಾಂ, ಇಲ್ಲಿ ಕುಡಿಯೋ ನೀರು ಅದ ನೋಡ್ರಿ, ಇಲ್ಲಿ ಕುಡಿಯುವ ನೀರು. ಮತ್ತು ಹೆಂಗಂದ್ರಿ ಸರೌಂಡಿಂಗ್ ಇದು ನೋಡ್ರಿ, ಸರೌಂಡಿಂಗ್ ಹಿಂಗೈತೆ ನೋಡ್ರಿಪ್ಪ ಅವನು. ಅಬ್ಬಬ್ಬಬ್ಬ, ಇದು ಸ್ವಚ್ಛತೆಯನ್ನು ಕಾಪಾಡುವುದು ನಮ್ಮೆಲ್ಲರ ಹೊಣೆ. ಇದೇನು ಮನಿನಾ ಇದು ಇರಾಕೆ? ಉದ್ಯಾನವನ ಐತೆ, ಪ್ರದೇಶ. ಮನೆ ಅದು ಮನೆ ಏನೇ ಇರೋಕಂದ್ರೆ ವಾಸ ಮಾಡಕ್ಕೆ ಮಾಡ್ಯಾರ ಏನೋ ಗೊತ್ತಿಲ್ಲ ರೀ, ನಮಗೂ ಗೊತ್ತಿಲ್ಲ ರೀ. ಹಾಂ, ಒಂದು ನಿಮಿಷ ಆಫ್ ಮಾಡು, ಮೈಕಿದೆ. ಸೇವ್ ಮಾಡು, ಸೇವ್ ಮಾಡು, ಆಯಿತು. ವಾ, ಏನು ಮಸ್ತ್ ಐತಪ್ಪ ಅವನವನು ಮನೆ ಮನೆ ಹಾಕೋ ಹೆಗ್ಲಿ, ಒಂದು ನಿಮಿಷ, ಒಂದು ನಿಮಿಷ ಹೆಗ್ಲಿ ಹಾಕೋ. ಸಾಕಾಗಿ ತಲೆಗ. ಎದ್ದು ಬಂದು ಕರ್ ಹೊಡೆದು ಆಶ್ಚರ್ಯ ಇಲ್ರಿ ಅವ, ಯಾಕಂದ್ರೆ ಅಷ್ಟೊಂದು ಸಿಟ್ಟು ಬಂದ್ಬಿಟ್ಟೈತ್ರಿ. ವಾಶ್ರೂಮ್ ಏನಾರ ಹೋಗ್ಬೇಕಂದ್ರೆ ಇಲ್ಲೇ ಹೋಗ್ಬೇಕು ನೋಡ್ರಿ. ಪೈಖಾನಿ ರೀ, ನಮ್ಮ ಸೈಡ್ನಾಗ ನಮ್ಮ ಸ್ಟೈಲ್ನಾಗ ಪೈಖಾನಿ ರೀ. ಗಂಡು ಹೆಣ್ಣು ಆ ಕಡೆ ಈ ಕಡೆ ಒಂದೊಂದು ಇರ್ಬೇಕು ರೀ ಪೈಖಾನಿ. ಮತ್ತು ಇಲ್ಲಿ ಇನ್ನೂ ಸುತ್ತದ ಏನ್ರಿಪ್ಪ, ಇದೇನೋ ನನಗೂ ಗೊತ್ತಿಲ್ಲ ರೀ. ಅವ್ವ ಕಾರ, ಏ ಕಾರ್ ಇಲ್ಲೇ ಅದ ನೋಡ್ರಿ ಒಳಗಡೆ. ನಮ್ಮ ಮನೆ ಏನು ಅನ್ಕೊಂಡೆಪ್ಪ. ಒಳಗಡೆ ಹೋಗ್ತೀನಿ ರೀ ಒಂದು 2 ನಿಮಿಷ, ನಾವು ಒಂದು ಸ್ವಲ್ಪ ವಾಶ್ರೂಮ್ ಹೋಗಿ ಬರ್ತೀನಿ. ಮತ್ತು ನೀರು ಕುಡಿಬೇಕು ರೀ, ನೀರರ್ಶ್ ಭಾಳ ಆಗೈತೆ ರೀ. ಯಾಕಂದ್ರೆ 3 ತಾಸು ಆತು ಅನ್ಸುತ್ತೆ ನಾವು ಒಳಗೆ ಬಂದು, ಒಂದು ಹನಿ ನೀರು ಕುಡ್ದಿಲ್ಲ. ಅದಕ್ಕೆ ಒಂದು 5 ನಿಮಿಷ ರೆಸ್ಟ್ ಮಾಡ್ಕೊಂಡು ನಿಮ್ಗೆ ಒಳಗಿಂದನ್ನೆಲ್ಲ ತೋರಿಸ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.
Welcome back ರೀ. ನಾವೀಗ ನಿಮ್ಗೆ ಅಂದ್ರೆ ಇದೇನು ರೀ ಕಾರ್ ಗಾಡಿ ಅವ್ರು ಇರ್ತಿದ್ರ ಅಂದ್ರೆ ಅವ್ರು ಓಡಾಡ್ತಿದ್ದ ಕಾರ್ ಏನೋ ಅಂತಂದ್ರಿಪ್ಪ, ಅದಿನ್ನೂ ನನಗೆ ಕ್ಲಿಯರಾಗಿ ಗೊತ್ತಿಲ್ಲ ರೀ. ಒಳಗೆ ಹೋಗ್ಯಾರ ಒಂದಿಬ್ಬರು ಭಯ ಕೇಳ್ಕ್ಯಾರ, ನಾನು ನಿಮಗೆ ತೋರಿಸ್ತೀನಿ ಸದ್ಯಕ್ಕೆ. ಇದು ನೋಡಿರಿ, ಇದೇನು ಅನ್ನೋದು ನನಗೂ ಗೊತ್ತಿಲ್ಲ ರೀ, ನಿಮ್ಗೆ ತೋರಿಸ್ಕೊಂತ ನಾ ಒಳಗೆ ಹೋಗ್ತೇನೆ ಬರ್ರಿ. ನೋಡಿರಿ ಎಷ್ಟು ಮಸ್ತ್ ಮಾಡ್ರಲ್ಲಪ್ಪ ಅವನವನ. ಅದು ದಾರಿ ಹ್ಞೂ ಒಳಗೆ ಹೋಗಿದ್ದು ಅನ್ಸುತ್ತೆ ರೀ ಅದು. ಈಗ ಸದ್ಯಕ್ಕೆ ಇಲ್ಲಿ ಹತ್ಕೊಂಡು ಹೋಗುಣ್ರಿ ನಾವಂತೆ ಕೇಳದ ಅಲ್ಲಿರೋ ಜನರ ಹತ್ರ ಒಪಿನಿಯನ್ ಕೇಳದ ಏನಿದು ಅಂತ. ವೀಕ್ಷಕರೇ, ಏನಿದು ಏನಿದು ಪಕ್ಕ ವಿಷ್ಣುವರ್ಧನ್ ಅವರು ಓಡಿಸಿರ್ತಕ್ಕಂಥ ಕಾರ್ ಇದೇನಾ?
ಹಾಂ, ಇದೆ, ಇಲ್ಲಿ ನೋಡಿ.
ನಿಮಗೆ ಗೊತ್ತಾ?
ಗೊತ್ತು.
ಯಾರು ಹೇಳಿದ್ದು?
ಯಾರೋ ಒಬ್ರು ಹೇಳಿದ್ದು.
ವೀಕ್ಷಕರೇ, ವಿಷ್ಣುವರ್ಧನ್ ಓಡಿಸ್ತಕ್ಕಂಥ ಕಾರನ್ನು ತೋರಿಸ್ತೀನಿ. ನೀನು ಹೇಳ್ದಾ? ಇದೇನಾ ಕಾರು? ಇದರಲ್ಲೇನಿದೆ? ಏನೂ ಇಲ್ಲ ಫ್ರೆಂಡ್ಸ್, ಏನೂ ಇಲ್ಲ ಇಲ್ಲಿ. ಇದು ವಿಷ್ಣು ಸರ್ ಓಡಿಸಿರ್ತಕ್ಕಂಥ ಕಾರ್ ಅಂತೆ ಫ್ರೆಂಡ್ಸ್. ಇಲ್ಲಿ ಮುಟ್ಬೇಡಲೇ, ಪ್ಲೀಸ್ do not touch ಅಂತ ಹೇಳೋರಲ್ಲ. ವಾ, ಫಾರ್ಚುನರ ಇದು? ಅವಾಗ ಫಾರ್ಚುನರ ಡಾಕ್ಟರ್ ವಿಷ್ಣುವರ್ಧನ್.
ಅವಾಗಿನ ಕಾಲದಾಗ ಹಿಂಗಿದ್ದು ಅದು ಮ್ಯಾಲೆ ಸನ್ರೂಫ್ ಓಪನ್ ಅದು.
ನೋಡಿ ಫ್ರೆಂಡ್ಸ್, ಮತ್ತೆ ಇಲ್ಲಿ ಒಳಗಡೆ ಏನೈತಿ? ಇಲ್ಲಿ ಏನಿಲ್ಲ, ಖಾಲಿ ಖಾಲಿ ರೀ ಎಲ್ಲ. ಇಲ್ಲೆಲ್ಲ ಖಾಲಿ ಐತ್ರಿ. ಮುಟ್ಬೇಡ ಒಂದು ನಿಮಿಷ, ಅಲ್ಲಿ ನಮ್ಮ ಮಂದಿ ಹೇಳಿ ಬರಂಬ. ಬರ್ರಿ ಫ್ರೆಂಡ್ಸ್, ನೋಡೋಣ ಬರ್ರಿ, ಅಡ್ಡಾಡ್ಕ್ಯಾರ ನೋಡೋಣ ಅಂತ ಸ್ವಲ್ಪ ಮುಂದೆ ಬರ್ರಿ ನೀವು. ಬ್ರದರ್, ಆ ಬ್ಯಾಗ್ ಮೊದಲು ಒಂದಿಷ್ಟು ನೀರು ಕುಡಿತೀನಿ ತಡಿ. ಅವ್ ಬಾತ್ರೂಮಿಂದ ಹೊರಗೆ ಬಂದ ನೋಡಿಲ್ದ, ಅಲ್ಲಿ ನೋಡ್ರಿ, ಬಾತ್ರೂಮಿಂದ ಈಗ ಹೊರಗೆ ಬಂದು ನೋಡ್ರಿ. ಹಿಡೀರಿ ಅವ್ನು, ಹಿಡೀರಿ ಕಳ್ಳನ. ಒಂದು ತಾಸು ಆತ್ರಿ ಹೋಗ್ಯಾರ ಬಾತ್ರೂಮಿಗೆ. ದಾದಾ ಕಾರ ಹೆಂಗೈತಿ? ಫಾರ್ಚುನರ್ ಟೈಪ್ ಐತಿ. ಬಾರೋ ಬಾರ, ಮುಂದ್ರೆ ಬಾ. ಹೆಂಗಕ್ಕ? ಅವಾಗಿನ ಕಾಲದಾಗ ನೋಡಲಿ ಫಾರ್ಚುನರ್ ಟೈಪ್.
Fortuner car.
ಹೋಗಿ ಅವ್ರ ಒಪಿನಿಯನ್ ತಗೋ ಹೋಗ್ರಿ, ಮೈಕ್ ತಗೋರಿ.
ಅವ್ರ ಕೈ ಹಾಕು. ಲಂಬೋರ್ಗಿನಿ ಹಂಗೆ ಅದ ಇದು. ಲಂಬೋರ್ಗಿನಿ ಅಟ್ಟೆ ಹೈಟ್, ಅಷ್ಟೇ ಹೈಟ್ ಇರ್ತದೆ ಅದು. ಇದಕ್ಕೆ ಸ್ವಲ್ಪ ಗಿಡ್ಡ ಇರ್ತದೆ ನೋಡಕ್ಕ ಲಂಬೋರ್ಗಿನಿ.
ಲ್ಯಾಂಬರ್ಗಿನಿ ಟೈಪ್ನ ಇದು.
ಹ್ಞೂ.
ಈ ಕಾರ್ ಎಷ್ಟು ಕೊಟ್ಟರು ತೊಗೋತಾರೆ ನೋಡಿ, ಕೊಡಲ್ಲ.
ಕೊಡಲ್ಲ ಅವರು.
ಟೈರ್ ನೋಡು ಒಪ್ಪ ಇದ್ರದ್ದು.
ಗೌರ್ಮೆಂಟ್ ತೊಗೊಂಡ್ ಕಾರ್ ಇರ್ತೈತಿ.
ಟೈರ್ ನೋಡಿ ಇದಾಕಾರ.
ಹ್ಞೂ,
ಟೈರ್ ಒಳಗೆಲ್ಲ ಇದಾಗೈತಿ.
ಅದು ಹೆಂಗೆ ಕೂತಿರ್ಬೇಕು ಅವ ವ್ಯಕ್ತಿ.
ಆ ಕೂತಿದ್ದು ನೋಡಿ. ವಿಷ್ಣುವರ್ಧನ್ ರವರ ಅಪ್ಪಟ ಅಭಿಮಾನಿ ವೆಂಕಟೇಶ್ ಜಾಲ್ವಾದಿ ಅವರಿಗೆ ನಮಸ್ಕಾರಗಳು. ನಿಮ್ಮ ಒಪಿನಿಯನ್ ಹೇಳ್ರಿ ಸರ್.
10,000 ಕೊಡ್ತೇನೆ ನೋಡಿ ನಾ, ಬರೀ ಆ ಸೀಟ್ ಮೇಲೆ ಹಿಂಗೆ ಕೂತು ಹಿಂಗೆ ಹಿಡ್ಕೊಳಕ್ಕೆ 10,000 ಸ್ಪಾಟ್ ಮೇಲೆ ಕೊಡ್ತೇನೆ ಬೇಕಾದ್ರೆ.
ಅವ್ರು ಕೊಡಲ್ಲ.
10,000.
ಎಲ್ಲ ಸರಿ ಸೈಡ್ ಅವರೆಲ್ಲ ಹಿಡಿದು.
ಏನು ಫೀಲ್ ಆಗಾಕತೈತಿ ನೋಡ್ರಿ.
ಅವರು ಕಾರ್ನ ಹೊರಗಡೆ ಹೋದ್ರೆ ಬರೀ ಹಣ್ಣು ಹಂಪ್ಲು ಇಟ್ಕೊಂಡು ಹುಡುಗರು ಕೊಟ್ಟಕ್ಕಿರುತ್ತೆ ಕಾರ್ನ ಇಟ್ಕೊಂಡು.
ಹ್ಞೂ ಹ್ಞೂ
ಸ್ವಂತ ಅವ್ರದೇ ಏನು ಕಾರದೇ ಏನು ಮತ್ತು ಕಾರ್
ಸ್ವಂತ ಅವ್ರದಪ್ಪ.
ಅವ್ರದೇ ತಂದಿಟ್ಕೊಂಡು ಹೋಗ್ತಾರೇನು ಇವರು?
KQ0.
K
seat ಎಷ್ಟು ಹಾಳಾಯ್ತೆ, ಸೀಟ್ ಹಾಳಾಯ್ತೆ.
ಹ್ಞೂ, ಹಾಂ, ದುಬಾರಿ ಕಾರ್ ಅಭಿದು.
ಗಿಡ್ಡ ಇರ್ತಾವಲ್ಲ. ಪೆಟ್ರೋಲ್ 2 ಕೋಟಿ ಅದಾವ.
ಬೆಂಚ್ ಸಿಗುತ್ತೆ.
ಏನಾಗಲ್ಲ ಹಿಂಗಿಲ್ಲ.
ದಯವಿಟ್ಟು ಮುಟ್ಟಬೇಡಿ.
ಹಾಂ, ಒಂದು 2 ಕೋಟಿ ಅದಾವ.
ಕನ್ನಡ.
ದಯವಿಟ್ಟು ಮುಟ್ಟಬೇಡಿ.
ಈ ಕಾರ್ ಸಿಗಲ್ಲ ಈಗ.
ಸಿಗಲ್ಲ.
ಮೊದ್ಲಿನ ಫಾರ್ಚುನರ್
BDR Vishnuvardhan ಅವ್ರ ಅಡ್ಡಾಡಿ ಕಾರ್ ಇದು.
ಹ್ಞೂ
ಸ್ಪಾಟ್ ಮೇಲೆ 10,000 ಕೊಡ್ತಾರೆ ಹೇಳ್ರಪ್ಪ. ಯಾರು ಯಾರು ಕೊಡ್ತಾರೆ ಹೇಳ್ರಪ್ಪ.
ಹೋಗಿಲ್ಲ ಅಂತ ನಾನು ನೀರು ಕುಡಿಯಲ್ಲ, ಜಾಸ್ತಿ ಹೋಗಲ್ಲ, ಅದಕ್ಕೆ ಡಾಕ್ಟರ್ ಕೈಲಿ ಬೈಸ್ಕೊಂಡೆ.
ಹ್ಞೂ
ನಂಗೆ ಹುಷಾರಿಲ್ಲ.
ಅವರ ಡ್ರೈವಿಂಗ್
ನೀನು 3 ಸತಿ ಹೋದೆ ನಾ ಇವಾಗ. ನನ್ನ ಮನೇಲಿ ಬೆಳಗ್ಗೆ ಹೋಗಿದ್ದು ಬಂದಿದ್ದು.
ಇಲ್ಲಿ ಮುಟ್ಟಿದ್ರು.
ಅಯ್ಯಪ್ಪ, ಬಾ ಕಡೆ ಇದು ತಗೋ ಜಾಕೆಟ್. ಅಯ್ಯೋ,
ಜಸ್ಟ್ ಮಿಸ್, ಅದ್ರಾಗೆ ಕಟ್ ಮಾಡ್ಕೊಳಕ್.
ಅಳ್ತಾ ಇದೆಯಾ ವೆಂಕಟೇಶ? ವೆಂಕಟೇಶ್, ವೆಂಕಟೇಶ್, ಅಳ್ತಾ ಇದೆಯಾ?
ಹ್ಞೂ. ಹಾಂ ಹಾಂ, ಒಳಗಡೆ ಸರ್ ಕೂತಾರ, ಮಾತಾಡ್ತಾ ಇದ್ವಿ.
ಹಾಂ. ಇದ್ರಿ ಹುಚ್ಚು ಅಭಿಮಾನ ಅಂತಂದ್ರೆ ಎಲ್ಲಿಂದನೋ ಎಷ್ಟೋ ವರ್ಷದ ಕನಸು ಕಟ್ಕೊಂಡು ಬಂದಾರಿ. ದಯವಿಟ್ಟು ಮುಟ್ಬೇಡ್ರಿ. ಇದು ಡಾಕ್ಟರ್ ವಿಷ್ಣುವರ್ಧನ್ರವರ, ಅಂದರೆ ಅವ್ರು ಓಡಿಸ್ತಕ್ಕಂಥ ಕಾರ್ ಅಂತ ರೀ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಿಮ್ಗೆ ತೋರಿಸ್ತಾ ಇದ್ದೀನಿ ಅದ್ಭುತವಾದಂಥ ಸಿಂಹ ಗರ್ಜನೆ ಕೇಳಿರ್ಬೋದು ಎಲ್ಲರೂ ನೀವು ಕೂಡ. ಅವರೇ ಸ್ವತಃ ಅವರೇ ಡ್ರೈವಿಂಗ್ ಮಾಡಿರುವಂತಹ ಅವರ ಸ್ವಂತ ಕಾರು, ಆಗಿನ ಕಾಲದಲ್ಲಿ ವಿಷ್ಣು ದಾದಾ ಅವರು ಓಡಿಸ್ತಿರುವಂಥ ಕಾರು ಇವತ್ತು ನಾನು ನೋಡೋಂಥ ಸೌಭಾಗ್ಯ ನನಗೆ ಸಿಕ್ಕೈತಿ. ಇದ್ರಾಗ ಏನಿಲ್ಲ, ಆಗಲೇ ನೋಡಿದೆ ನಾನು. ನೋಡಿದ ತಕ್ಷಣ ಒಳಗಡೆ ಹೋಗಿ ಹಿಂಗೆ ನೋಡಿ ಸ್ವಲ್ಪ ಹೀಗೆ ಹಿಂಗೆ ನೋಡಿದೆ, ಎದೆ ಡಸ್ಕ್ ಅಂದ್ಬಿಡುತ್ತೆ. ಯಾಕೆಂದರೆ ದಾದಾ ಅವ್ರು ಕೂತಂಗೆ ಅನ್ನಿಸ್ತು ನನಗೆ, ಸೇಮ್ ಟು ಸೇಮ್. ಅವರು ಮುಟ್ಟಿರೋ ಹೆಂಡಲು, ಅವರು ಕೂತಿರೋ ಸೀಟು ಬೆಲೆ ಕಟ್ಟೋಕ್ಕಾಗಲ್ಲ. ನೋಡ್ತಾ ಇದ್ದೀನಿ, super. God bless you, miss you Dada, love you. Feel ಆಗ್ತಾಯಿದೆ, ಇರಲಿ.
ಫ್ರೆಂಡ್ಸ್ ನೋಡ್ರಿಪ್ಪ, ಎಲ್ಲ ನಿಮ್ಗೆ ಆಲ್ಮೋಸ್ಟ್ ನಾನು ತೋರಿಸಿದ್ದೀನಿ ಅನ್ಸುತ್ತೆ. ಆ್ಯಕ್ಚುಲಿ ಮೈಕ ಹಾಕೊಂಡಿಲ್ಲ.
ರಕ್ತದಾನ ಮಾಡ್ತಿದ್ದಾರೆ. ಅದಕ್ಕೆ ನಮ್ಮ ಲಯನ್ಸ್ ಬ್ಲಡ್ ಸೆಂಟರ್ ಜೀವಧಾರ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು ಸರ್.
ಕಟ್ ಮಾಡಿ.
ಏಜ್ ಸರ್ ಬಸವನ ಬಾಗೇವಾಡಿ.
ನೋಡಿರಿ ಫ್ರೆಂಡ್ಸ್, ಈಗ ನಾವು ಏನದು ಇಲ್ಲೆಲ್ಲ ಅಡ್ಡಾಡಿ ಸ್ಮಾರಕವನ್ನೆಲ್ಲ ತೋರಿಸಿದ್ದೇವೆ ರೀ ನಿಮಗೆ. ಮೈಸೂರು ಲೊಕೇಶನ್ ಇದ್ದು ಇನ್ನೂ ದೊಡ್ಡದೈತ್ರಿಪ್ಪ. ಅಲ್ಲೆಲ್ಲ ಅಲ್ಲಿ ಮಟ್ಟನೂ ಮಾಡಿದಾರ. ನೋಡಿದಷ್ಟು ದೂರ ಐತಿ, ದೊಡ್ಡದೈತ್ರಿ. ಅದೆಲ್ಲ ಮುಗಿಸ್ಕೊಂಡು ಈಗ ನಾವು ಮನೆಗೆ ಹೋಗೋ ಟೈಮ್ ಆಗೈತಿ. ಲಾಸ್ಟ್ ಹೋಗುವಾಗ ವೆಂಕಟೇಶ ರಕ್ತದಾನ ಮಾಡಾಕತ್ತಾನ. ಇದೆಲ್ಲ ಮುಗಿಸ್ಕೊಂಡು ನಾಯಿ ನೋಡ್ಕರ್ ಹೆದ್ರ ಬಿಟ್ಟು ಇದೆಲ್ಲ ಮುಗಿಸ್ಕೊಂಡ ಈಗ ನಾವು ಹೋಗ್ತಾ ಇದೀವಿ ರೀ ಮನೆಗೆ. ಇನ್ನೂ ರಕ್ತದಾನ ನಡೆಯತೈತಿ. ಅದೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೋಗ್ತೇವೆ ರೀ. ಅಂದ್ರೆ ನಾವು ದೂರ ಹೋಗ್ಬೇಕು ರೀ, ಇನ್ನೂ ಹುಬ್ಳಿಗೆ ಹೋಗ್ಬೇಕು. ನಾವು ಈಗ ಮೈಸೂರಾಗ ಅದಾವಿ. ಮತ್ತು ಮುಂದಿನ ವ್ಲಾಗ್ದಾಗ ನಿಮಗೆ ಸಿಗ್ತೇವೆ. Thank you so much. ನಿಮ್ಮ ಸಪೋರ್ಟ್ ನಮ್ಗೆ ಹಿಂಗೆ ಇರಲಿ. Lots of love.
ಎಲ್ಲರೂ ಕೊಡು.
ನೋಡ್ರಿ.
Hi friends.
ಒಳ್ಳೆ ಕೆಲಸ ಮಾಡತ್ತೀರಿ, ಮಾಡ್ರಿ.
ಸುಮ್ಮನೆ ಹಾಗೆ ತಮಾಷೆಗೆ.
ಹಿಂಗೆ ಸಮಾಜ ಸೇವೆಗಳು ಮುಂದುವರಿದಿರ್ಲಿ.
ಸಮಾಜ ಸೇವೆ ಅಂತೇನಿಲ್ಲ, ಸುಮ್ಮನೆ ಹಾಗೆ.
ಹಾಂ.
ಫ್ಲಾಶ್ ಸ್ಟ್ರೈಟ್ ಮಾಡಿ.
ಮುಷ್ಟಿ ಇಟ್ಕೊಳ್ಳಿ.
ಸಿರಿಂಜ್ ಹೊಸದಲ್ಲ?
ಇದು ಎಲ್ಲ ಬ್ರೇಕ್ ಮಾಡ್ತೀನಿ, ಹಿಂದೆಗಡೆಗೆ ಬ್ರೇಕ್ ಮಾಡಿ.
ಎಲ್ಲ ನೀಡ್ಲು. ಅದ್ರ ಹತ್ರ ಯೂಸ್ ಮಾಡೋಕೆ ಬರಲ್ಲ ಇವೆಲ್ಲ ಬ್ಲಡ್ ಬ್ಯಾಗು.
ಟೈಟ್ ಮಾಡಿ.
ಮುಷ್ಟಿ ಟೈಟ್ ಇಟ್ಕೊಳ್ಳಿ, ಆಗುತ್ತೆ.
ಆಯ್ತಾ? ತೆಗಿಲ್ಲ ಕೈ ಇವು.
ಮುಷ್ಟಿ ಫ್ರೀ ಬಿಡಿ, ಬಾಲ್ ಸ್ಲೋ ಕಮ್ ಮಾಡಿ.
ಅಷ್ಟೇ ಫ್ರೀ ಬಿಡಿ, ಸ್ಲೋ ಆಗಿ ಪ್ರೆಸ್ ಮಾಡಿ ಸರ್.
ಅಮ್ಮ.
ಅಯ್ಯಯ್ಯಪ್ಪ, ಹೆಂಗೈತಿ ಕಚ್ಚ ಸೂಜಿ ಭಾಳ ದಿನ ಹತ್ ನೋಡ್ಕೊಂಡ್ ನಾನು ಮುಗಿ ಜುಮ್ ಅಂತ.
ಮತ್ತೆ ದೋಸ್ತ?
ಆರಾಮಲ್ಲ?
ಆರಾಮಪ್ಪ.
ಊಟ?
ಊಟ ಮಾಡ್ಬೇಕು.
ಮತ್ತೆ ಹೆಂಡ್ರು ಮಕ್ಕಳೆಲ್ಲ ಆರಾಮದಾರಲ್ಲ? ಹೌದು, ಆಯ್ತಾಯ್ತು, ಮಾಡಿ ಮಾಡಿ.
ಇವ ನಗ್ಸಾಕತ್ತ ನೋಡ ಅವ.
ಏ, ಯಾಕೆ ನಗಿಸ್ತೀವ ನೀನು? ರಕ್ತ ಕಂಡು ನಗಿಸ್ತಾರ ನಂಗೆಲ್ಲ. ಸೆನ್ಸಿಲ್ಲ ನಿನಗೆ ಗಿಡ.
ಮಗನ ರಕ್ತ ಪೆಟ್ರೋಲ್ ಅಂದ್ರೆ ಪೆಟ್ರೋಲ್ ಕೊಡ್ತಿದ್ದೀನಿ, ಏನ್ ಮಾಡೋದು ರಕ್ತ.
ಮೈಯ ಪೆಟ್ರೋಲ್ ಇದ್ರೆ ಪೆಟ್ರೋಲ್ ಕೊಡ್ತಿದ್ದಿ.
ಮತ್ತೆ
ಭಾಳ ತುಟ್ಟೈತೆ ಅದು. ನಕ್ಷತ್ರ ಹನಿನ ಜಜ್ವಾತ. ಏನಿದು ಕತ್ತಿ ಅಂತ ಈ ಕರೆ.
ದಿಕ್ನಲ್ಲೋಜ
ಟೆಕ್ನಾಲಜಿಯ.
ಬರತ್ತಲ್ರಿ?
ಬರತ್ತಲ್ರಿ,
ಬರತ್ತೆ ಬರತ್ತೆ.
ತೋರಿಸ್ತಿ ಬರತೈತಿ.
ವೆಂಕಟೇಶ್ ಬೋಜ್ ಜಲವಾದಿ, ವೆಂಕಟೇಶ್ ಬೋಜ್ ಜಲವಾದಿ ಅಲ್ಲ?
300 ml ಅಲ್ಲಿ ವೇಟ್ ಇದನ್ನ ಮಾಡ್ತೀರಿ ಹೆಂಗೆ?
ಹಾಂ.
ತುಂಬ ಧನ್ಯವಾದಗಳು. ಏನು ಇವತ್ತು ದಿನ ರಕ್ತದಾನಕ್ಕೆ ಮತ್ತು ಇಷ್ಟು ಅಭಾವ ಇರುವಂಥ ಸಮಯದಲ್ಲಿ ಬಂದು ನೀವು ರಕ್ತದಾನ ಮಾಡಿ ಮೂರು ಅಮೂಲ್ಯ ಜೀವ ಉಳಿಸಿದ ಕೆಲಸ ಮಾಡ್ತಾಯಿದ್ದೀರ. ಅದು ಅಂಥ ಒಂದು ಅದ್ಭುತವಾದಂಥ ಸ್ಥಳ ವಿಷ್ಣುವರ್ಧನ್ ಸ್ಮಾರಕದಲ್ಲಿ ನೀವು ಕೆಲಸ ಮಾಡಬೇಕಂದ್ರೆ ಅದು ಪುಣ್ಯವಾದಂಥ ಕೆಲಸ.
ನೀವು ನಿಮ್ಮ ಒಂದು ಕೆಲಸ ಬ್ಯುಸಿ ಶೆಡ್ಯೂಲಲ್ಲಿ ಬಂದು ಇಂಥ ಒಂದು ಸ್ಥಳಕ್ಕೆ ಬಂದು ರಕ್ತದಾನ ಮಾಡಿ ಜೀವ ಉಳಿಸ್ತಿದ್ದೀರ ಅಂದರೆ ಒಳ್ಳೆಯ ಹೆಮ್ಮೆಯ ಕೆಲಸ.
ವಿಷ್ಣು ಸರ್ ಇಷ್ಟು ಮಾಡಿದ ಇದ್ದರೆ ಭಾಳ ಕಡಿಮೆ. ಅವ್ರು ಮಾಡಿದ್ದಕ್ಕೆ ಭಾಳ ದೊಡ್ಡ ಅಭಿಮಾನಿ ಸರ್ ನಾನು.
ಹೌದೌದು, ಇಲ್ಲಿ ನಾವು ವರ್ಷ ಪೂರ ರಕ್ತದಾನ ಶಿಬಿರನ ಇಲ್ಲಿ ಪ್ರತಿದಿನವೂ ಮಾಡ್ತಿದ್ವಿ.
ಹ್ಞೂ
ಆದರೆ ಇಲ್ಲಿ ಬರ್ತಿರೋಂಥ ಅಭಿಮಾನಿಗಳು ಏನಿದ್ದಾರೆ, ಇದುವರೆಗೂ ಕೂಡ ಅವರ ಒಂದು 15 ವರ್ಷ 16 ವರ್ಷ ಆಯ್ತು ಅವ್ರು ಹೋಗಿ, ಆದರೂ ಇನ್ನೂ ಕ್ರೇಜ್ ಕಮ್ಮಿ ಆಗಿಲ್ಲ.
ಹೌದೌದು
ಅವರ ಅಭಿಮಾನಿಗಳು ಇನ್ನೂ ಕೂಡ ಬಂದು ರಕ್ತದಾನ ಪ್ರತಿದಿನ ಇಲ್ಲಿ ರಕ್ತದಾನ ಇರ್ಬೋದು, ಇಲ್ಲಿ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ಳೋದಿರ್ಬೋದು, ಎಲ್ಲ ಕೆಲಸನ ಮಾಡ್ತಾಯಿದ್ದಾರೆ. ಅಂದರೆ ಇನ್ನೂ ಅವರದ್ದು ಅಭಿಮಾನ ಇನ್ನು ಎಷ್ಟು ಮಟ್ಟಿಗೆ ಇದೆ ಅಂದರೆ ತುಂಬ ಇದೆ.
ಹೌದೌದೌದು.
ಎಷ್ಟು ರೀ ಅದು?
ಇದು 350 ml bag, 300 ml ತಗೊತೀವಿ ಇದು.
ಇವಾಗ ಎಷ್ಟೈತೆ ಇದು?
ಹಾಂ, ಇನ್ನೂ ಆಗಬೇಕು, 200 ಆಗಿದೆ.
ಇವಾಗ
ಎಷ್ಟು ಒಟ್ಟು ತೊಗೊಂಬಿಡಿ ನಡೀತು. ಹ್ಞೂ
ಅದು ಅಷ್ಟೇ ಫಿಲ್ ಆಗ
ಇಲ್ಲ, ಅದನ್ನ ಕೇಳಿದ್ದೆ ನಾನು. ಒಂದು 300 ml ಅಂತಂದ್ರಲ್ಲ, ಎಷ್ಟು
ನೋಡಿ.
ಇದು ಇಷ್ಟು
ಆ ರಕ್ತದಾನ ಮಾಡೋದಕ್ಕೆ ಮಿನಿಮಮ್ ರಕ್ತದ ದೇಹದಲ್ಲಿ ರಕ್ತದಾನ ಮಾಡೋದಕ್ಕೆ 12.5 ರಕ್ತ ಇರಬೇಕು. 18ರಿಂದ 60 ವರ್ಷದೊಳಗೆ ಆರೋಗ್ಯವಂತ ವ್ಯಕ್ತಿಗಳು ಪ್ರತಿಯೊಬ್ಬರು ರಕ್ತದಾನ ಮಾಡ್ಬೋದು.
ಎಷ್ಟು ಇರ್ಬೇಕ್ರಿ? 12 ಪಾಯಿಂಟ್.
ರಕ್ತದಾನ ಮಾಡೋದಕ್ಕೆ ನಮ್ಮ ದೇಹದಲ್ಲಿ ರಕ್ತದ ಅಂಶ 12.5 ಇರಬೇಕು, 12.6 ಇರಬೇಕು. ಹಾಗಾಗಿ ರಕ್ತದಾನ ಮಾಡುವಂಥವ್ರು ಯಾವುದೇ ಥರದ ಕಾಯಿಲೆಯಿಂದ ಬಳಲ್ತಾ ಇರಬಾರ್ದು. ಹೃದ್ರೋಗ ಪೇಷಂಟ್ ಇರ್ಬೋದು, ಏನು ಈ ಕ್ಯಾನ್ಸರ್ ಪೇಷಂಟ್ ಇರ್ಬೋದು, ಕ್ರಾನಿಕ್ ಡಿಸೀಸಸ್ ಅಂತ ಇರ್ತವೆ ಅದ ಇರ್ಬೋದು, ಹೆಪಟೈಟಿಸ್ ಬಿ, ಹೆಪಟೈಟಿಸ್ ಸಿ, ಈ ಥರ ರಕ್ತದಿಂದ ಇನ್ನೊಬ್ರಿಗೆ ಕೊಟ್ಟರೆ ಟ್ರಾನ್ಸ್ಫ್ಯೂಷನ್ ಆಗುತ್ತೆ. ಆ ಥರ ಯಾವುದೇ ಥರದ ಕಾಯಿಲೆಗಳು ಇಲ್ಲದೇ ಇರೋರು ರಕ್ತದಾನ ಮಾಡ್ಬೋದು. ಥೈರಾಯ್ಡ್ ಇರೋರು, ಆಪ್ರೇಷನ್ ಆಗಿ 6 ತಿಂಗಳೊಳಗಡೆ ಇರೋರು ರಕ್ತದಾನ ಮಾಡುವಾಗಿಲ್ಲ. ರಕ್ತದಾನ ಮಾಡೋದಕ್ಕೆ ಆರೋಗ್ಯವಾಗಿರೋಂಥವರು 18ರಿಂದ 60 ವರ್ಷದೊಳಗಿರೋರು ಪ್ರತಿಯೊಬ್ಬರು ಗಂಡು ಹೆಣ್ಣೆಂದು ಭೇದ ಭಾವ ಇಲ್ಲ ರಕ್ತದಾನ ಮಾಡೋದಕ್ಕೆ. ಪ್ರತಿ 3 ತಿಂಗಳಿಗೊಮ್ಮೆ ಗಂಡು ಮಕ್ಕಳು, ಪ್ರತಿ 4 ತಿಂಗಳಿಗೊಮ್ಮೆ ಹೆಣ್ಮಕ್ಳು ರಕ್ತದಾನ ಮಾಡ್ಬೋದು. ಹಾಗಾಗಿ ರಕ್ತದಾನ ಮಾಡೋದಕ್ಕೆ ಯಾವುದೇ ಥರದ ಅಡ್ಡ ಪರಿಣಾಮ ಇಲ್ಲ. ರಕ್ತದಾನ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ಪ್ರತಿಯೊಬ್ಬರು
ಒಂದು ಕ್ಲಿಪ್ ತಗೋ.
ಬಂದು ರಕ್ತದಾನ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ. ಯಾಕಪ್ಪ ಅಂದರೆ ಇವತ್ತು ದಿನ ಆಕ್ಸಿಡೆಂಟ್ ಕೇಸ್ ಇರ್ಬೋದು, ಡೆಲಿವರಿ ಕೇಸ್ ಇರ್ಬೋದು, ಮತ್ತು ವಯೋಸಹಜ ಕಾಯಿಲೆಯಿಂದ ಬಳಲ್ತಿರುವಂಥ ವೃದ್ಧರಿರ್ಬೋದು, ಕ್ಯಾನ್ಸರ್ ಪೇಷಂಟ್ ಇರ್ಬೋದು, ಅಂಥ ಪೇಷಂಟ್ಗಳಿಗೆಲ್ಲ ರಕ್ತದ ಅವಶ್ಯಕತೆ ಇರುತ್ತೆ. ಅಂಥದ್ರಿಗೆ ರಕ್ತವನ್ನು ನೋಡಿ ಇವತ್ತು ನಮ್ಮ ಸೈನ್ಸ್ ಎಷ್ಟು ಮುಂದುವರೆದಿದೆ, ಆದರೆ ರಕ್ತಕ್ಕೆ ಇದುವರೆಗೂ ಪರ್ಯಾಯವಾದಂಥ ವ್ಯವಸ್ಥೆ ಆಗಿಲ್ಲ. ಹಾಗಾಗಿ ರಕ್ತಕ್ಕೆ ರಕ್ತನೇ ಪರ್ಯಾಯ ವ್ಯವಸ್ಥೆ. ಹಾಗಾಗಿ ರಕ್ತದಾನ ಮಾಡೋದ್ರ ಮುಖಾಂತರ ಜೀವಗಳನ್ನು ಉಳಿಸಬೇಕಾಗಿ ಪ್ರತಿಯೊಬ್ಬರಲ್ಲೂ ಬೇಡ್ಕೊಳ್ತೀವಿ. ಹಾಗಾಗಿ ಎಲ್ಲರೂ ಕೂಡ ರಕ್ತದಾನ ಮಾಡಿ ಜೀವ ಉಳಿಸಿ ಅಂತ ತಮ್ಮಲ್ಲಿ ಕಳಕಳಿಯ ಮನವಿ.
Thank you sir, thank you.
Koti Prabhu, Jeevadhara blood bank, Mysuru.
ತೆಗಿಬೋದಲ್ಲ ಅಣ್ಣ ಕೈ?
ಹಿಂಗಿರ್ಬೇಕು ನೋಡ್ರಿ ಬಾಟ್.
ಅಣ್ಣ ಕೈ ಬಿಡ್ಬೋದಲ್ಲ ಈಗ?
ಇಲ್ಲ ಇಲ್ಲ, ಬೇಡ ಬೇಡ.
ಹಿಂಗಿದ್ರೆ ಸರಿ. ತಗೊಳ್ಳೋಣ ಬಾನಿ.
ನೋಡೋದು ಚೆನ್ನಾಗಿದೆ.
ತೋರ್ಸೋಣ.
ಹಾಯ್ ಫ್ರೆಂಡ್ಸ್, ಏನಿಲ್ಲ ಹಾಗೇನಿಲ್ಲ, ಸುಮ್ಮನೆ ಹಾಗೆ ವಿಷ್ಣು ಸರ್ ಹೇಳ್ದಾರಲ್ಲ, ಸುಮ್ಮನೆ ತಮಾಷೆಗೆ ಹಾಗೆ. Okay, ಅಭಿಮಾನಿಗಳೇ ಎಲ್ಲರೂ ಬರ್ರಿ, ಇಲ್ಲಿ ಸ್ಮಾರಕನ ನೋಡ್ಕೊಂಡು ಹೋಗಿ.
Thank you so much ಹೇಳ್ತಾ.
All the best.
ಪ್ರತಿ ದಿವಸ ಇಲ್ಲಿ ರಕ್ತದಾನ ಶಿಬಿರ ಇರುತ್ತೆ.
ಹೌದಾ? ಓಕೆ, ಧನ್ಯವಾದಗಳು
Thank you so much to all. ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಕತ್ತೀವಿ ನಾವು, ಜೀವ ಉಳಿಸೋದ್ರಿಂದ ಎಂಡ್ ಮಾಡಕತ್ತೀವಿ.
ಅಣ್ಣ.
Thank you so much.